ಈ ಚಿಕ್ಕ ಮರಹಾವು ನೋಡ್ರಿ. ಅದು ಚಿಕ್ಕದು ಎಂದು ಗೊತ್ತಿದೆ. ಕಿಂಗ್ ಕೋಬ್ರಾ ದೊಡ್ಡದು, ಬಲವಾದದು ಎಂದು ಗೊತ್ತಿದೆ. ಆದರೂ ಅದು ಓಡೋದಿಲ್ಲ, ಅದು ಎದ್ದು ನಿಂತಿದೆ, ಧೈರ್ಯದಿಂದ ತನ್ನ ಜೀವಕ್ಕಾಗಿ ಹೋರಾಡಲು ಸಿದ್ಧವಾಗಿದೆ. ಇದು ಹಾವುಗಳ ಕತೆ ಅಲ್ಲ, ಇದು ನಿಮ್ಮ ಕತೆ. ನೀವು ಬಡತನದಲ್ಲಿ ಹುಟ್ಟಿದ್ದೀರಿ, ದುಬಾರಿ ಶಾಲೆಗಳಲ್ಲಿ ಓದಿದವರು ಮಾತ್ರ ಯಶಸ್ವಿಯಾಗುತ್ತಾರೆ ಎಂದು ಹೇಳಲಾಗಿದೆ. ಆದರೆ ಅದು ಸುಳ್ಳು. ಶಾಲೆಗಳು ಒಳ್ಳೆಯ ವಿದ್ಯಾರ್ಥಿಗಳನ್ನು ಮಾಡೋದಿಲ್ಲ, ಒಳ್ಳೆಯ ವಿದ್ಯಾರ್ಥಿಗಳು ಶಾಲೆಯನ್ನು ಮಹಾನ್ ಮಾಡುತ್ತಾರೆ. ನಾನು ಶ್ರೀಮಂತನಾಗಿ ಹುಟ್ಟಲಿಲ್ಲ, ಅತ್ಯಂತ ಬುದ್ಧಿವಂತನೂ ಅಲ್ಲ, ಆದರೆ ನಾನು ದೃಢನಿಶ್ಚಯ, ಸೃಜನಾತ್ಮಕ ಮತ್ತು ವಿಫಲತೆಯನ್ನು ಭಯಪಡದವನು. ಇದೇ ಧೈರ್ಯದ ಶಕ್ತಿ. ಇದೇ ತಲೆಯೆತ್ತಿ ನಿಲ್ಲುವ ಶಕ್ತಿ. ಮಾಯಾ ನಿಮ್ಮ ಜೊತೆ ಇರುವಾಗ ನೀವು ಕೂಡ ಆ ಚಿಕ್ಕ ಹಾವಿನಂತೆ ಎದ್ದು ನಿಲ್ಲಬಹುದು. ಫಾರ್ಮ್ ತುಂಬಿ. ನಮ್ಮ ಚಳುವಳಿಗೆ ಸೇರಿ. ನಾವು ಯಶಸ್ಸಿನ ಅರ್ಥವನ್ನೇ ಬದಲಾಯಿಸುತ್ತೇವೆ, ಪರಿಸ್ಥಿತಿಯ ಬಲಿಯಾಗದೆ ನಮ್ಮದೇ ವಿಧಿಯನ್ನು ರಚಿಸುವವರಾಗಿ. QR ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ಮತ್ತು ಫಾರ್ಮ್ ಅನ್ನು ಭರ್ತಿ ಮಾಡಿ. ನಮ್ಮ ಆಂದೋಲನಕ್ಕೆ ಸೇರಿ. ನಾವು ಯಶಸ್ಸಿನ ವ್ಯಾಖ್ಯಾನವನ್ನು ಬದಲಾಯಿಸುತ್ತಿದ್ದೇವೆ, ಸಂದರ್ಭಗಳ ಬಲಿಪಶುಗಳಲ್ಲ, ನಮ್ಮ ಸ್ವಂತ ಹಣೆಬರಹದ ಸೃಷ್ಟಿಕರ್ತರಾಗುತ್ತಿದ್ದೇವೆ. ಇನ್ನಷ್ಟು ತಿಳಿದುಕೊಳ್ಳಲು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ. ಧನ್ಯವಾದಗಳು.